ಡಿ.ವಿ. ಗುಂಡಪ್ಪನವರಿಗೆ, ಕುವೆಂಪುರವರಿಗೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕರ ಘಟಕದ ವತಿಯಿಂದ ಏನ್ ಈ ಕಾರ್ಯಕ್ರಮವನ್ನ ಡ್ರೈವರ್ಗಳಿಗೆ 300 ಜನಕ್ಕೆ ಇನ್ಶೂರೆನ್ಸ್ ಕಾರ್ಡ್ಗಳನ್ನ ವಿತರಣೆ ಮಾಡಿಕ್ಕೆ ನೀವೆಲ್ಲರೂ ಕೂಡ ಈಗ ಆಗಮಿಸಿದ್ದೀರಾ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ MULBAGAL ತಾಲೂಕಿನ ಸಮಾಜ ಸೇವಕರಾಗಿರುವಂತಹ ಆದಿನಾರಾಯಣನವರು, ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ನೀಲ್ಕಂಠೇಗೌಡ ಅಣ್ಣನವರು, ಅದೇ ಟೌನ್ ಬ್ಲಾಕ್ನ ಅಧ್ಯಕ್ಷರಾಗಿರುವಂತಹ ಅಮಾನಣ್ಣನವರು, ಮತ್ತೆ ನಮ್ಮ ವಕೀಲರಾಗಿರುವಂತಹ ಜಯಪ್ಪನವರು, ಬಾಮ್ ನಯಾಜಣ್ಣನವರು, ಮತ್ತೆ ರಾಮಲಿಂಗಾರೆಡ್ಡಿ ಅಣ್ಣನವರು, ಮತ್ತೆ ರಾಜೇಂದ್ರ ಗೌಡ ಅಣ್ಣನವರು, ಮತ್ತೆ ಗುಂಜಳ್ಳಿ ಮಂಜಣ್ಣನವರು, ಸುಹೇಲ್ ಅಣ್ಣನವರು, ಉಮಾಶಂಕರ್ ಅಣ್ಣನವರು, ಅದೇ ರೀತಿ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ರಾಘವೇಂದ್ರ ಅಣ್ಣನವರು, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ದೀರಾ. ಈ ಒಂದು ಆಟೋ ಚಾಲಕರ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮಣ್ಣನವರು, ಅದ್ರ ಜೊತೆಗೆ ಎಲ್ಲಾ ಸದಸ್ಯರು ಕೂಡ ಈ ಕಾರ್ಯಕ್ರಮ ಭಾಗಿಯಾಗಿದ್ದೀರಾ. ಅದ್ರ ಜೊತೆಗೆ ಏನ್ ತಾವೆಲ್ಲರೂ ಕೂಡ ಆಟೋ ಚಾಲಕರ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ತಾವೆಲ್ಲರೂ ಬಂದಿದ್ದೀರ, ತಮಗೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ಕೊಂತ ಹೆಚ್ಚಾಗಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಹಿರಿಯರು ಎಲ್ಲರೂ ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಎರಡು ಮಾತನ್ನ ನಾನು ಮಾತಾಡಿ ನಾನು ಭಾಷಣ ಮುಗಿಸ್ತೀನಿ. ಏನು ಆಟೋ ಚಾಲಕರಿದ್ದಾರೆ, ಎಲ್ಲರೂ ಕೂಡ ಬಡತನದಿಂದ ಬಂದು ವಿದ್ಯಾವಂತರನ್ನ ತನ್ನ ಮಕ್ಕಳನ್ನ ಒಂದು ಒಳ್ಳೆಯ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು, ಒಳ್ಳೆಯ ಒಂದು ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಅವರ ಜೀವನವನ್ನ ಸಾಗಿಸ್ತಿರ್ತಾರೆ. ಅದ್ರ ಜೊತೆಗೆ 30, 50, 100 ರೂಪಾಯಿಗಳನ್ನ ಅವರು ಸಂಪಾದನೆ ಮಾಡಿ ಜೀವನ ಸಾಗಿಸ್ತಿರ್ತಾರೆ. ಅಕಸ್ಮಾತ್ ಏನಾದ್ರೂ ಅವ್ರು ಹೆಚ್ಚು ಕಡಿಮೆ ಆದಾಗ ಅವರ ಒಂದು ಕುಟುಂಬಸ್ಥರಿಗೆ ಏನ್ ಈ ಕಾರ್ಡ್ ಮುಖಾಂತರ ನಾವೇನ್ ನೋಂದಣಿ ಕಾರ್ಡ್ ಮಾಡಿಸಿದಿರಿ, ಆ ಒಂದು ಕಾರ್ಡ್ ಮುಖಾಂತರ ಅವರ ಕುಟುಂಬಸ್ಥರಿಗೆ 5 ಲಕ್ಷ ರೂಪಾಯಿಯನ್ನ ಪರಿಹಾರವನ್ನ ನಮ್ಮ ಕರ್ನಾಟಕ ಸರ್ಕಾರ ಏನು ಆಯೋಜನೆ ಮಾಡಿದ್ದು ಅದನ್ನ ನಾವು ತಿಳಿಸ್ಪಡಿಸ್ಕೊಂಡು ಈ ಕಾರ್ಯಕ್ರಮವನ್ನ ನಾವು 300 ಜನಕ್ಕೆ ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಏನಾದ್ರೂ ಒಂದು ಆಕ್ಸಿಡೆಂಟ್ ಆದಾಗ ಆಗೋದು ಬೇಡ, ಆದಾಗ ಒಂದು ಹಾಸ್ಪಿಟ್ಲಿನ ಖರ್ಚಿಗೆ 50,000 ರೂಪಾಯಿಂದ 1 ಲಕ್ಷ ರೂಪಾಯಿವರೆಗೂ ಅವ್ರ ಹಾಸ್ಪಿಟ್ಲ್ ಖರ್ಚಿಗೆ ಒಂದು ಸಹಾಯ ಆಗುತ್ತೆ ಅಂತ ಏನು ಕಾಂಗ್ರೆಸ್ ಸರ್ಕಾರ ಮತ್ತೆ ಕಾರ್ಮಿಕ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ನಾವೆಲ್ಲರೂ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಈ ರೀತಿ ನಾವು ಮಾಡಿದೀವಿ ಆಟೋ ಘಟಕದ ವತಿಯಿಂದ. ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ಗಣ್ಯರಲ್ಲಿ ಎಲ್ಲರೂ ಹೇಳಿದಾಗ ಖಂಡಿತವಾಗ್ಲೂ ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಖಂಡಿತವಾಗ್ಲೂ ಬಂದು ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ಅಂತ ಹೇಳಿದ್ರು. ಯಶಸ್ವಿ ಮಾಡ್ತೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ಅವ್ರು ಬಂದಿರೋದಕ್ಕೆ ನನ್ನ ನಿಜವಾಗ್ಲೂ ಅಭಿನಂದನೆ ಹೇಳ್ತೀನಿ. ಒಬ್ಬ ಬೇರೆ ಯಾರೋ ಒಬ್ಬ ಹೇಳ್ತಿದ್ರು, ಏನಪ್ಪಾ ನೀನು ಆಟೋ ಡ್ರೈವರ್ನ ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಘಟಕ ಅಧ್ಯಕ್ಷ ಮಾಡಿದೀಯಾ ಅಂತ ನಾನು ಅವ್ರಿಗೆ ಕೇಳ್ತೀನಿ. ಅಲ್ಲಪ್ಪ, ಆಟೋ ಡ್ರೈವರು ಮಕ್ಕಳು ಬೆಳಿಬಾರ್ದ? ಆಟೋ ಡ್ರೈವರ್ ಮಕ್ಕಳು ವಿದ್ಯಾವಂತರಾಗ್ಬಾರ್ದ? ಆಟೋ ಡ್ರೈವರ್ ಮಕ್ಕಳು ಏನ್ ಡಾಕ್ಟರ್ ಆಗ್ಬಾರ್ದ? ಆಟೋ ಡ್ರೈವರ್ ಮಕ್ಕಳು ಇಂಜಿನಿಯರ್ ಆಗ್ಬಾರ್ದ? ಆಟೋ ಡ್ರೈವರ್ ಮಕ್ಕಳು SP ಆಗ್ಬಾರ್ದ? ಆಟೋ ಡ್ರೈವರ್ ಮಕ್ಕಳು DC ಆಗ್ಬಾರ್ದ? ಆಟೋ ಡ್ರೈವರ್ ಮಕ್ಕಳು MLA ಆಗ್ಬಾರ್ದ? ಆಟೋ ಡ್ರೈವರ್ ಮಕ್ಕಳು ಒಂದು ಒಳ್ಳೆ ಸಮಾಜಕ್ಕೆ ಸೇವೆ ಹಾಕಿ ಒಂದು ಜನನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ಬಾರ್ದ? ಇದನ್ನ ನಾನು ಅವ್ರು ಕೇಳ್ತೀನಿ. ಅವರು ನಾನು ಆರ್ಮುಗಣ್ಣ ನಾನು ಗೌರವ ಅಧ್ಯಕ್ಷ ಮಾಡಿದ್ದೆ. ಅವರು ಕೂಡ ಹಲವಾರು ರೀತಿಯಲ್ಲಿ ಟೀಕೆಗಳು ಬಂತು. ನಾನು ಹೇಳೋದಿಷ್ಟೇ, ಕಾಲು ಎಳೆಯೋನು ಯಾವತ್ತು ಕಾಲ್ ಕೆಳಗಡೆ ಇರ್ತಾನೆ ಹೊರತು ಯಾವತ್ತೂ ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ಏನ್ ಟೀಕೆಗಳು ಮಾಡ್ತಾನೆ, ಆ ಒಂದು ಮುಂದೆ ಹೋಗೇ ಹೋಗ್ತಾನೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ಆಟೋ ಚಾಲಕರಿಗೆ, ಅದೇ ರೀತಿ ಎಲ್ಲ ನಮ್ಮ ಸ್ನೇಹಿತರೆಲ್ಲರೂ ಕೂಡ ಆಗಮಿಸಿದ್ದೀರಾ, ತಮಗೆಲ್ಲರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳು ಹೇಳ್ತಾ, ನನ್ನ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ನಾನು ಅಮಾನು ನಾನು ಹೇಳ್ದ ಆವಾಗ್ಲೇ, ಮತ್ತೆ ಎಲ್ರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಮಾಧ್ಯಮ ಮಿತ್ರರು, ಪತ್ರಕರ್ತರು ಎಲ್ಲರೂ ಬಂದಿದ್ದಾರ, ತಮಗೆಲ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ನಾನು ಏಳೇ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.